ಹಾಯ್, ಹಲೋ, ನಮಸ್ಕಾರ. ನನ್ನ Savari lifestyle YouTube ಚಾನಲ್ಗೆ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಏನೇ ಒಂದು ವಿಡಿಯೋ ಮಾಡಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಇವತ್ತೇನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಫ್ರೆಂಡ್ಸ್ ರಿಕ್ವೆಸ್ಟ್ ಆಗಿರ್ಬೋದು ಅಥವಾ ಸಂಬಂಧಿಕರದ್ದು ಒಂದು ರಿಕ್ವೆಸ್ಟ್ ಆಗಿರ್ಬೋದು, ಅಕ್ಕಪಕ್ಕದವ್ರದ್ದು ಒಂದು ರಿಕ್ವೆಸ್ಟ್ ಆಗಿರ್ಬೋದು, ಅವ್ರು ನನಗೆ ಒಂದು ಕ್ಲಾತ್ ಶಾಪ್ ಬಗ್ಗೆ ತಿಳಿಸ್ಕೊಡು ಅಂತ ಹೇಳ್ತಾ ಇದ್ರು. ಅಂದರೆ ನಮಗೀಗ ವೆಡ್ಡಿಂಗ್ ಶೂಟಿಂಗ್ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿ ಶೂಟಿಂಗ್ ಆಗಿರ್ಬೋದು, ಅಮ್ಮ ಮಗಳು ಒಂದೇ ಥರ ಕಾಸ್ಟ್ಯೂಮ್ ಹಾಕ್ಕೊಂಡು ನಾವು ಡ್ರೆಸ್ಸಸ್ ಶೂಟ್ ಮಾಡಿಸ್ಬೇಕು, ಅದೆಲ್ಲಿ ಸ್ಟಿಚ್ ಮಾಡಿಕೊಡ್ತಾರೆ, ಎಲ್ಲಿ ಆ ಥರ ಒಳ್ಳೆ ಫ್ಯಾಬ್ರಿಕ್ ಅಂದರೆ ಒಳ್ಳೆ ಕ್ಲಾತ್ ಬಟ್ಟೆ ಸಿಗುತ್ತೆ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಎರಡು ಶಾಪಲ್ಲಿ ನಾನು ಪರ್ಚೇಸ್ ಜಾಸ್ತಿ ಮಾಡ್ತೀನಿ. ನಮ್ಮ ಮೈಸೂರಿನ ನಮ್ಮ ಮೈಸೂರಿನ ಮೀನಾ ಬಜಾರ್ನಲ್ಲಿ ಲೊಕೇಟ್ ಆಗಿರುವಂತಹ ಜಮ್ ಜಮ್ ಬಜಾರ್ ಅಂತ ಅದೊಂದು ಶಾಪ್ ಆಗಿದೆ. ಇನ್ನೊಂದು ಶಾಪ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಫಸ್ಟು ನಾನು ಜಾಸ್ತಿ ಹೋಗೋ ಶಾಪ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಎರಡು ಶಾಪ್ಗೂ ಖಂಡಿತವಾಗ್ಲೂ ಹೋಗ್ತೀನಿ. ಒಂದೊಂದ್ಸತಿ ಇಲ್ಲೂ ಕ್ಲಾತ್ ಸಿಗುತ್ತೆ, ಒಂದೊಂದ್ಸತಿ ಇಲ್ಲಿ ಸಿಗ್ಲಿಲ್ಲ ಅಂದರೆ ಅಲ್ಲಿ ಸಿಗುತ್ತೆ, ಅಲ್ಲಿ ಸಿಗ್ಲಿಲ್ಲ ಅಂದರೆ ಇಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಜಾಸ್ತಿ ವಿಸಿಟ್ ಮಾಡೋ ಶಾಪ್ ಇದು ಜಮ್ ಜಮ್ ಬಜಾರ್ ಅಂತ. ಇದು ನಮ್ಮ ಮೈಸೂರಿನ ಮೀನಾ ಬಜಾರಲ್ಲಿ ಲೊಕೇಟ್ ಆಗಿದೆ. ಇಲ್ಲಿ ನಮಗೆ ಎಲ್ಲ ಥರದ ಕ್ಲಾತ್ ಬಟ್ಟೆಗಳು ಕೂಡ ಸಿಗುತ್ತೆ. ಸಿಂಥೆಟಿಕ್ ಆಗಿರ್ಬೋದು, ಶಿಫಾನ್ ಆಗಿರ್ಬೋದು, ಮತ್ತು ಬನಾರಸ್ ಆಗಿರ್ಬೋದು, ಪ್ರತಿಯೊಂದು ನಾವು ಗೌನ್ಗಾಗಿರ್ಬೋದು, ಲೆಹಂಗಾಗಿರ್ಬೋದು, ಯಾವ ಥರ ಬೇಕಾದರೂ ನಮಗೆ ಬಟ್ಟೆ ಕ್ಲಾತಲ್ಲಿ ಸಿಗುತ್ತೆ. ಅಂಬಲ ಡ್ರೆಸ್ಗೆ, ಆಫೀಸ್ ವೇರ್ಗೆ ಸ್ಟಿಚ್ ಮಾಡ್ಸೋಕ್ಕೋಸ್ಕರ ಒಳ್ಳೊಳ್ಳೆ ಕ್ಲಾತ್ ಬಟ್ಟೆಗಳು ಕೂಡ ಸಿಗುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನಿಮಗೆ ಶಾಪನ್ನ ಒಂದ್ಸರಿ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ನನ್ನ ಶಾಪ್ ಬಗ್ಗೆ ತಿಳಿಸ್ಕೊಡ್ಬೇಕಂದ್ರೆ ನಾನು ಮೀನಾ ಬಜಾರ್ಗೆ ಹೋಗಬೇಕು. ಮೀನಾ ಬಜಾರ್ಗೆ ಹೋಗಿ ಆ ಶಾಪ್ ಹೇಗಿದೆ, ಶಾಪ್ ಏನು, ಅಲ್ಲಿನ ರೇಟ್ಗಳು, ಮೀಟರ್ಸ್ ಏನು ರೇಟ್ ಇದೆ, ಆ ಒಂದು ಕ್ಲಾತನ್ನ ಮೀಟರ್ ಏನು ರೇಟ್ ಇದೆ, ಅಲ್ಲೇ ಕೂಡ ಸ್ಟಿಚಬಲ್ ಕೂಡ ಮಾಡಿಕೊಡ್ತಾರೆ. ಅದನ್ನು ತೋರಿಸ್ಕೊಡ್ತೀನಿ. ಅಲ್ಲಿಗೆ ನಾವು ತೋರಿಸ್ಕೊಡ್ಬೇಕಂದ್ರೆ ನಾವು ಹೋಗಬೇಕು. ಬನ್ನಿ ಹೋಗೋಣ.
ಫೈನಲಿ ನಾವು ಮನೆಯಿಂದ ಹೊರಟು ಹಾಗೆ ಮಗಳಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಗಳು ಕೂಡ ಸ್ಟಿಚ್ ಮಾಡಿಸ್ಬೇಕಾಗಿತ್ತು ಬಟ್ಟೆನ. ಅಲ್ಲಿ ಅಲ್ಲಿಗೆ ಹೋದ್ಮೇಲೆ ಯಾವ ಥರ ಸ್ಟಿಚ್ ಮಾಡ್ತೀನಿ ಅಂದರೆ ಸ್ಟಿಚ್ ಸ್ಟಿಚ್ ಮಾಡಿಸ್ತೀನಿ, ಯಾವ ಥರ ಬಟ್ಟೆ ಸೆಲೆಕ್ಟ್ ಮಾಡಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಈಗ ಬರೀ ನಾನು ಶಾಪು ಬಗ್ಗೆ ತಿಳಿಸ್ಕೊಡ್ತೀನಿ ಅಷ್ಟೇ. ಅವಳಿಗೆ ಯಾವ ಥರ ತೊಗೊಂಡು ಏನದು ನಾನು ಸ್ಟಿಚ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಕೂಡ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಈಗ ನಾವು ಫೈನಲಿ ಹೊರಟು ಫೈನಲಿ ಹೊರಟು ನೋಡ್ತಾ ಇರ್ಬೋದು. ಫೈನಲಿ ನಾವು ನ್ಯೂ ಜಮ್ಜಮ್ ಬಜಾರ್ ನೋಡ್ತಾ ಇರ್ಬೋದು. ಶಾಪ್ ಹತ್ರ ಫೈನಲಿ ವಿಸಿಟ್ ಕೊಟ್ಟು ನಾನು ಫಸ್ಟು ಶಾಪ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಶಾಪ್ ಹೇಗಿದೆ ಅನ್ನೋದನ್ನ ನಿಮಗೆ ಫಸ್ಟು ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ತುಂಬಾ ರಶ್ ಇರುತ್ತೆ, ತುಂಬಾ ಕ್ಲಾತ್, ವೆರೈಟಿ ಕ್ಲಾತ್, ಯಾವ ಕ್ಲಾತ್ ಇಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಪ್ರತಿಯೊಂದು ಕ್ಲಾತ್ ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ತುಂಬಾ ರಶ್ ಇರುತ್ತೆ. ಯಾವಾಗಲೂ ಫ್ರೀ ಅನ್ನೋದೇ ಇರಲ್ಲ, ಅಷ್ಟು ರಶ್ ಇರುತ್ತೆ. ಸ್ಟಿಚಬಲ್ ಕೂಡ ಇವರೇ, ಅಂದರೆ ಹೊಲಿಗೆ ಕೂಡ ಇವರೇ ಮಾಡಿಸ್ಕೊಡ್ತಾರೆ. ಯಾವ ಥರ ಡಿಸೈನ್ ಬೇಕು, ವೆರೈಟಿ ವೆರೈಟಿ ಡಿಸೈನು ನೀವು ತೋರಿಸಿದ್ರೆ ಸಾಕು, ಕ್ಯಾಟ್ಲಾಕಲ್ಲಿರೋದು ಅದೇ ಥರ ಸ್ಟಿಚ್ ಕೂಡ ಮಾಡಿಕೊಡ್ತಾರೆ. ನಿಮಗೆ ತೋರಿಸ್ಕೊಡ್ತೀನಿ ಮುಂದೆ.
ಹಾ, ಇದು ನ್ಯೂ ಜಮ್ಜಮ್ ಅಲ್ಲ, ಜಮ್ಜಮ್ ಶಾಪ್ ಅಂತ. ಒಳ್ಳೆ ಫ್ಯಾಬ್ರಿಕ್ ಶಾಪ್ ಅಂತಂದ್ರೆ ನ್ಯೂ ಜಮ್ಜಮ್ ಫ್ಯಾಬ್ರಿಕ್ ಅಂತ. ಇಲ್ಲಿ ಎಲ್ಲಾ ತರದ ಕ್ಲಾತ್ ಸಿಗುತ್ತೆ. ಯಾವ್ಯಾವ ಕ್ಲಾತ್ ಸಿಗುತ್ತೆ ನಾನು ನಿಮ್ಗೆ ಅದನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಆದ್ರೆ ಮೀಟರ್ ಎಷ್ಟಿದೆ, ಮತ್ತೆ ಯಾವ ತರ ಬಟ್ಟೆ, ಯಾವ ತರ ಸ್ಟಿಚಿಂಗ್ ಕೂಡ ಇಲ್ಲೇ ಮಾಡ್ಕೊಡ್ತಾರೆ. ಯಾವ ತರ ಸಿಗುತ್ತೆ ಅಂತ ಫಸ್ಟ್ ನೋಡೋಣ ಬನ್ನಿ ಸರ್. ಫಸ್ಟ್ ಯಾವ್ದು ಫಸ್ಟ್ ಕ್ಲಾತ್, ಎಲ್ಲಾ ಕ್ಲಾತ್ ನೇಮ್ ನನಗೆ. ಹ್ಮ್
ಇದು ಟ್ರೆಡಿಷನಲ್ ಟೈಪ್ ಬರುತ್ತೆ ಲಂಗ ದಾವಣಿ.
ಹಾ
Ten to fifteen colours available ಸಿಗುತ್ತೆ ಈ ತರ ಪ್ಯಾಟರ್ನ್ಸ್ ಅಲ್ಲಿ.
ಓಕೆ
ಇದು ಮಕ್ಳಿಗೆ, ದೊಡ್ಡವ್ರಿಗೆ, ಯಾರು ಬೇಕಂದ್ರೆ ಆ ಮೆಜರ್ಮೆಂಟ್ ಅಲ್ಲಿ ಸ್ಟಿಚಿಂಗ್ ಆಗುತ್ತೆ.
ಹಾ.
ಇಲ್ಲೇ ಕೂಡ ಇದೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಗಳು ಸಿಗುತ್ತೆ ಎಲ್ಲಾದ್ರೂ. ಇದು ಬಂದು ಪೂರ್ತಿ ಟ್ರೆಡಿಷನಲ್ ಟೈಪ್ ಬರುತ್ತೆ ಲೆಹಂಗಾ.
ಓಕೆ, ನೋಡ್ತಾ ಇರ್ಬೋದು ಇದು ಲೆಹಂಗಾ ಟೈಪ್ಗೆ.
ಹಾ,
ಓಕೆ, ಲೆಹಂಗಾ ಯಾರು ಹೊಲಿಸ್ಬೇಕು ಅನ್ಕೊಂಡಿದ್ರೆ ಒಳ್ಳೊಳ್ಳೆ ಫ್ಯಾಬ್ರಿಕ್, ಡಿಸೈನ್ ಕಾಂಬಿನೇಷನ್ ಕೂಡ ಚೆನ್ನಾಗಿರುತ್ತೆ, ನೋಡ್ತಾ ಇರ್ಬೋದು.
ಇದಕ್ಕೆ ಸೆಟ್ ಪೂರ್ತಿ
ಇದು ಎಷ್ಟಾಗುತ್ತೆ ಸರ್ ಮೀಟರ್ ಇದು?
ಮೇಡಮ್, ಇದು ಬಂದು ತ್ರೀ ಹಂಡ್ರೆಡ್ ಪರ್ ಮೀಟರ್ ಬೀಳುತ್ತೆ.
ಇದು ತ್ರೀ ಹಂಡ್ರೆಡ್.
ದಾವಣಿ ಸಪ್ರೇಟ್ ಬರುತ್ತೆ ಇದಕ್ಕೆ.
ಓಕೆ, ದಾವಣಿ ಸಪ್ರೇಟ್ ತಗೋಬೇಕು.
ದಾವಣಿನೂ ಬರುತ್ತೆ. ಹ್ಮ್
ಇದು ಮೀಟರ್ ತ್ರೀ ಹಂಡ್ರೆಡ್ ಆಗುತ್ತೆ. ಇದು ಏನ್ ಕ್ಲಾತ್ ಇದು?
ಬನಾರಸ್ ಇದು.
ಬನಾರಸ್ ಇದು. ನೆಕ್ಸ್ಟ್
ಇದು ಬನಾರಸ್ ಅಂತ. ಅದ್ ಬಿಟ್ರೆ ಈ ತರ ಹೆವಿ ಗೌನ್ಸ್ ಬೇಕಂದ್ರೆ ಪಾರ್ಟಿ ಫಂಕ್ಷನ್ ವೇರ್ ಇರುತ್ತಲ್ಲ, ಒಂದೇ ಎತ್ನಿಕ್ ವೇರ್ ಬರುತ್ತೆ.
ಹಾ
ಹೆವಿ ಗೌನ್ಸ್ ಬೇಕಂದ್ರೆ ಇದರಲ್ಲಿ ಪೂರ್ತಿ ಪಾರ್ಟಿ ವೇರ್, ಫಂಕ್ಷನ್ ವೇರ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಇದು ಪಾರ್ಟಿ ವೇರ್ಗೆ ಅಂದ್ರೆ ರಿಸೆಪ್ಷನ್ ಲುಕ್ ಆಗಿರ್ಬೋದು, ಹುಡುಗಿಗೆ ಹಾಗೆ ಒಂದು ಫೋಟೋ ಶೂಟ್ ಆಗಿರ್ಬೋದು, ಚೆನ್ನಾಗಿ ಕಾಣಿಸುತ್ತೆ.
ರಿಸೆಪ್ಷನ್ ಲುಕ್ ಎಲ್ಲ ಹೆವಿ ಆಗಿ ಬರುತ್ತೆ. ಹ್ಮ್
ಸ್ಟಿಚ್ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಮೀಟರ್ ಎಷ್ಟಾಗುತ್ತೆ ಸರ್ ಇದು?
ಮೇಡಮ್, ಇದು ಒಂದು ನೈನ್ ಫಿಫ್ಟಿ ಬೀಳುತ್ತೆ ನಿಮಗೆ metre.
Nine metre nine fifty ನೋಡಿ. ಕಮ್ಮಿ ದುಡ್ಡಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆ, ಎಷ್ಟು ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಹೆವಿ ಕಾಣಿಸುತ್ತೆ.
ಅಂದ್ರೆ ನಿಮಗೆ ಸೆಮಿ ಸ್ಟಿಚ್ಗಿಂತ ಹೆವಿಯಾಗಿ ಕಾಣಿಸುತ್ತೆ ಇದು.
ಅದು ರಿಸೆಪ್ಷನ್ ಲುಕ್ ಅಂತೂ ಸೂಪರ್ ಆಗಿ ಕಾಣಿಸುತ್ತೆ. ಇದರಲ್ಲಿ
ಇದರಲ್ಲಿ ನಿಮಗೆ ಫೈವ್ ಟು ಟೆನ್ ಕಲರ್ಸ್ ಬರುತ್ತೆ. ಅಂದ್ರೆ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಬರುತ್ತೆ.
ಓಕೆ,
ಎಕ್ಸಾಕ್ಟ್ ಸಿಮಿಲರ್ ಡಿಸೈನ್ಸ್ ಬರಲ್ಲ, ಬೇರೆ ಬೇರೆ.
ಅಂದ್ರೆ ಕಲರ್ ಕಾಂಬಿನೇಷನ್ ಬೇರೆ ಇರುತ್ತೆ.
ಹಾ, ಕಲರ್ ಕಾಂಬಿನೇಷನ್ ಸಿಗುತ್ತೆ.
ಡಿಸೈನ್
ಅದರಲ್ಲೇ ಇದು ಒಂದಿದೆ. ಇದು ಡಿ ಸಿ ಫ್ಯಾಬ್ರಿಕ್ ಅಂತಾರೆ ಇದಕ್ಕೆ. ಇದು ಪೂರ್ತಿ ಇಂಪೋರ್ಟೆಡ್ ಮೆಟೀರಿಯಲ್ ಇದು.
ಇದು ಕೂಡ ಪಾರ್ಟಿ ಫಂಕ್ಷನ್ ವೇರ್. ಆಕ್ಚುಲಿ ಇದೆಲ್ಲ ಫೋಟೋ ಶೂಟ್ಸ್ಗೆ ಜಾಸ್ತಿ ಯೂಸ್ ಆಗುತ್ತೆ, ಬಾಲ್ ಗೌನ್ಗಳಿಗೆ ಎಲ್ಲ ಯೂಸ್ ಆಗುತ್ತೆ.
ಹ್ಮ್
ಡಬಲ್ ಸೈಡ್ ಬಾರ್ಡರ್ ಬರುತ್ತೆ.
ನೋಡ್ತಾ ಇರ್ಬೋದು. ಇದು ಕೂಡ ಆಕ್ಚುಲಿ ಸ್ಯಾರಿನೂ ಕೂಡ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಫ್ಯಾಬ್ರಿಕ್, ಫೋಟೋ ಶೂಟ್ಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಂದು ಗೌನ್ ಹೊಲ್ಸ್ಕೊಂಡ್ರೆ ಮದುವೆ ರಿಸೆಪ್ಷನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಆಗಿರ್ಬೋದು, ಸೂಪರ್ ಆಗಿ ಕಾಣಿಸುತ್ತೆ. ಸೊ ಇದು ಮೀಟರ್ ಎಷ್ಟಾಗುತ್ತೆ?
ಮ್ಯಾಮ್ ಇದು ಸೆವೆನ್ ಹಂಡ್ರೆಡ್ ಪರ್ ಮೀಟರ್ ಬೀಳುತ್ತೆ.
Metre seven hundred.
Metre seven. ಇದರಲ್ಲ ಇನ್ನೊಂದು ವೆರೈಟಿ ಇದೆ ಫಿಫ್ಟಿ ರೇಂಜಲ್ಲೇ, ಸಿಮಿಲರ್ ಗ್ಲಿಟರ್ ಬರುತ್ತೆ ಇದು.
ಇದು ಏನ್ ಕ್ಲಾತ್ ಇದೆ?
ಇದು ನೆಟ್ಟೆಡ್, ಅಂದ್ರೆ ಅದು ಪೂರ್ತಿ ತೋರಿಸಿದ ಹ್ಯಾಂಡ್ ವರ್ಕ್ ಅದು.
ನೆಟೆಡ್. ಹಾ, ಗ್ಲಿಟರ್
ಇದು ಬಂದು ಬರೀ ಗ್ಲಿಟರ್ ಇದು. ಗ್ಲಿಟರ್ ಬಜೆಟ್ ಫ್ರೆಂಡ್ಲಿ ಅಲ್ಲಿ two twenty five two fifty range ಅಲ್ಲಿ ಈ ತರ ಅವೈಲೇಬಲ್ ಇದೆ.
ತುಂಬಾ
ಇದರಲ್ಲಿ ಟೂ ತ್ರೀ ಪ್ಯಾಟರ್ನ್ಸ್ ಬರುತ್ತೆ,
ನೋಡ್ತಾ ಇರ್ಬೋದು ನೋಡಿ, ಚೆನ್ನಾಗಿದೆ. ಅಂದ್ರೆ ರಿಸೆಪ್ಷನ್ ಅಂತ ಏನು ಬಂದ್ರೆ ಫೋಟೋ ಶೂಟ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ.
ಯೂಸ್ ಮಾಡ್ಬೋದು ಆರಾಮಾಗಿ.
ಕಾಂಬಿನೇಷನ್ ಕಲರ್ ಹೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಕಾಂಬಿನೇಷನ್ ಕಲರ್ ಕೂಡ ಅವೈಲಬಲ್ ಇದೆ, ನೋಡ್ತಾ ಇರ್ಬೋದು.
ಅದರಲ್ಲ ನೋಡಿ ಮ್ಯಾಮ್, ಇದು ಒಂದು ಬೇರೆ ಡಿಫ್ರೆಂಟ್ ಆಗಿದೆ. ಬಾರ್ಡರ್ ಬರುತ್ತೆ ಇದಕ್ಕೆ, ಬಾರ್ಡರ್ ವಿತೌಟ್ ಬಾರ್ಡರ್ ಎರಡು ಆಪ್ಷನ್ ಅವೈಲೇಬಲ್ ಇದೆ.
ಹಾ
ಇದರಲ್ಲೂ ಕಲರ್ಸ್ ಸಿಗುತ್ತೆ ನಿಮಗೆ, eight to ten colours available ಸಿಗುತ್ತೆ.
ಹ್ಮ್
ಸ್ಯಾರಿ ಪರ್ಪಸ್ಗೂ ಯೂಸ್ ಮಾಡ್ಬೋದು ನೀವು.
ಸ್ಯಾರಿ ಕೂಡ ಮಾಡ್ಕೋಬಹುದು. ನೈಟ್ ರಿಸೆಪ್ಷನ್ ಏನಾದ್ರು ಮತ್ತು ನೀವು ಸ್ಯಾರಿ ಟೈಪ್ ಅಲ್ಲಿ ಹಾಕೋತೀನಿ, ಸಿಂಪಲ್ ಲುಕ್ ಕೊಡ್ಬೇಕು ಅಂತ ಸ್ಯಾರಿ ಕೂಡ ಮಾಡ್ಕೋಬಹುದು. ಚೆನ್ನಾಗಿದೆ. ಇದು ಮೀಟರ್ ಎಷ್ಟಾಗುತ್ತೆ sir?
Ma'am two twenty five.
Two twenty five. ನೋಡಿ ಎಷ್ಟು ಕಮ್ಮಿ ಕ್ವಾಲಿಟಿಲಿ ಒಳ್ಳೆ ಕ್ಲಾತ್ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾನೇ ಚೆನ್ನಾಗಿದೆ ಕ್ಲಾತ್. ವೆರೈಟಿ ವೆರೈಟಿ ಕಲರ್ ಕೂಡ ಇದೆ ನೋಡ್ಬೋದು.
Border ಅಲ್ಲಿ ಡಿಸೈನ್ಸ್ ಬೇರೆ ಬೇರೆ ಬರುತ್ತೆ,
ಬಾರ್ಡರ್ ಎಲ್ಲ ತುಂಬಾನೇ ಡಿಸೈನ್ ಇದೆ. ಬಾರ್ಡರ್ ಕೂಡ ವೆರೈಟಿ ಡಿಸೈನ್ ಕೂಡ ಚೇಂಜ್ ಇರುತ್ತೆ.
ಬಾರ್ಡರ್ಸ್ ಚೇಂಜ್ ಬರುತ್ತೆ.
ಕಲರ್ ಕಾಂಬಿನೇಷನ್ ಬಾರ್ಡರ್ ಕೂಡ
ಇದರಲ್ಲಿ ಇನ್ನೊಂದು ಜಿಗ್ಜಾಗ್ ಬರುತ್ತೆ, ಈ ತರ ಚೇಂಜ್ ಬರುತ್ತೆ.
ಬೇಬಿ ಪಿಂಕ್ ಕಲರ್ ನೋಡಿ, ಡಿಸೈನ್ ಚೇಂಜ್ ಇದು. ಇದು ತುಂಬಾನೇ ಚೆನ್ನಾಗಿದೆ, ಲುಕ್ ಆಗಿ ಕಾಣಿಸುತ್ತೆ. ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ, ನೋಡ್ತಾ ಇರ್ಬೋದು. ಇದು ಅದೇ ಕ್ಲಾತ್ ಅಲ್ವಾ ಸರ್? ಕಲರ್ ಚೇಂಜ್ ಅಷ್ಟೇ.
ಮ್ಯಾಮ್ ಸೇಮ್, ಬರೀ ಕಲರ್ ಚೇಂಜ್ ಬರುತ್ತೆ, ಡಿಸೈನ್ಸ್ ಚೇಂಜ್ ಇದೆ, ಬಾರ್ಡರ್ ಕಲರ್ ಚೇಂಜ್ ಇದೆ ಇದಕ್ಕೆ.
ಓಕೆ, ನೋಡ್ತಾ ಇರ್ಬೋದು. ಅಂದ್ರೆ ಡಿಸೈನ್ ಕೆಳಗಡೆ ಬಾರ್ಡರ್ ಒಂದೇ ತರ, ಅಂದ್ರೆ ಎಲ್ಲ ಕಾಂಬಿನೇಷನ್ ಡಿಸೈನ್ ಕೂಡ ಡಿಸೈನ್ ಚೇಂಜ್ ಇರುತ್ತೆ.
ಹ್ಮ್
ಮತ್ತೆ ಈ ಕ್ಲಾತ್ ಡಿಸೈನ್ ನೋಡ್ತಾ ಇರ್ಬೋದು, ವೆರೈಟಿ ವೆರೈಟಿ ಡಿಸೈನ್ ಕೂಡ ಇದೆ. ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ. ರಿಸೆಪ್ಷನ್ ಅಂತೂ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು.
ತ್ರೀ ಹಂಡ್ರೆಡ್ ರೇಂಜ್ ಅಲ್ಲೇ ಬರುತ್ತೆ.
ಇದು ಮೀಟರ್ ತ್ರೀ ಹಂಡ್ರೆಡ್.
ಇದು ಕೂಡ ತ್ರೀ ಹಂಡ್ರೆಡ್ ರೇಂಜ್. ಇದು ಕೂಡ ಬಾರ್ಡರ್ ಬರುತ್ತೆ. ಗೌನ್ ಪಾರ್ಟ್ಗೆಲ್ಲ ಚೆನ್ನಾಗಿದೆ.
ಇದು ಲೆಹಂಗಾ ಅಂದ್ರೆ ಗೌನ್ಗೆ ಆಗಿರ್ಬೋದು, ನೆಟ್ಟೆಡ್ ಫ್ರಾಕ್ ಟೈಪ್ ಅಲ್ಲಿ ಹೊಲ್ಸಿದ್ರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು.
ಇವಾಗ ಯೂಶುವಲಿ ಇದೆಲ್ಲ ಚೆನ್ನಾಗಿ ಬರ್ತಾ ಇದೆ ಇವಾಗ. ಇದರಲ್ಲಿ ನಮಗೆ ಸೆವೆನ್ ಟು ಏಟ್ ಕಲರ್ ಸಿಗುತ್ತೆ.
ಕ್ಲಾತ್ ನೋಡಿ, ಕ್ಲಾತ್ ಸೂಪರ್ ಆಗಿದೆ. ಕ್ಲಾತ್ ಎಲ್ಲ ವರ್ಕ್ ಅದು ವರ್ಸ್ ವಾಟರ್ ಸ್ವೀಕನ್ ಬರುತ್ತೆ ಇದು.
ಇದು ವಾಟರ್ ಸೀಕ್ವೆನ್ಸ್ ಬರುತ್ತೆ. ಅದರಲ್ಲೇ ಇದೊಂದು ಬೇರೆ ಡಿಸೈನ್ಸ್ ಬರುತ್ತೆ. ಅದು ಫ್ಲೋರಲ್ ಇದೆ, ಲೀಫ್ ತರ.
ಹಾ
ಇದು ಯೂಶಲಿ ಬೇರೆ ಬೇರೆ ಪಾರ್ಟ್ಸ್ ಅಲ್ಲಿ ಲೀಫ್ ಡಿಸೈನ್ ಬರುತ್ತೆ ಈ ತರ.
ಇದೆಲ್ಲ ನೈಟ್ ಟೈಮ್ಗೆಲ್ಲ ಚೆನ್ನಾಗಿದೆ.
ರಿಸೆಪ್ಷನ್ ಅಂತೂ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಹಾಗೂ ಫೋಟೋ ಶೂಟು ಕೂಡ ಸ್ಟಿಚ್ ಮಾಡಿಸಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಮೀಟರ್ ಅಷ್ಟೇ ಅಲ್ಲ sir?
Ma'am two seventy.
Two seventy five ನೋಡಿ, ಟೂ ಸೆವೆಂಟಿ ಫೈವ್ ತುಂಬಾನೇ ಚೆನ್ನಾಗಿದೆ.
ಇದರೆಲ್ಲ ನಿಮಗೆ ಏಟ್ ಟು ಟೆನ್ ಕಲರ್ಸ್ ಎಲ್ಲದರಲ್ಲೂ ಇದೆ.
ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ ನೋಡಿ. ಕ್ಲಾತ್ ಮಾತ್ರ ಸೂಪರ್ ಇದೆ. ಕಮ್ಮಿ ಕ್ವಾಲಿಟಿಲಿ ಒಳ್ಳೆ ಕ್ಲಾತ್ ಅಂತ ಹೇಳ್ಬೋದು ನೋಡಿ. ಒಂದು ಹ್ಯಾಂಡ್ ವಾಷಬಲ್ ಕೂಡ ಇದೆ, ವಾಷಬಲ್ ಕೂಡ ಇದೆ ಅಲ್ಲ ಸರ್ ಇದು?
ಹಾಂ ಮ್ಯಾಮ್, ಎಲ್ಲ ಹೋಮ್ ವಾಶ್, ಡ್ರೈ ಕ್ಲೀನ್ ಬೇಕಾಗಿರೋದು.
ಹಾ
ಸ್ಯಾರಿ ಪರ್ಪಸ್ಗೆಲ್ಲ ಜಾಸ್ತಿ ಹೋಗುತ್ತೆ ಇದು.
ಹ್ಮ್
ಗೌನ್, ಕ್ರಾಪ್ ಟಾಪ್ ಎರಡು ಕೂಡ ಪಾಸಿಬಲ್ ಇದೆ ಇದರಲ್ಲಿ. ಇದು ಕೂಡ ಕಡಿಮೆ ಬೆಲೆನೇ, ಇನ್ನೂರ ಇಪ್ಪತ್ತೈದು ರೂಪಾಯಿ ಮೀಟರ್ ಇದೆ.
ಇದು ಮೀಟರ್ ಇನ್ನೂರ ಇಪ್ಪತ್ತ ಐದು ರೂಪಾಯಿ, two twenty five, two hundred twenty five ನೋಡಿ. ಸೀರೆಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಗೌನ್ ಅಂತೂ ಲೆಹಂಗಾ ಹೊಲ್ಸ್ಕೊತೀನಿ ಅಂದ್ರೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಹಾಂ,
ನೋಡ್ತಾ ಇರ್ಬೋದು, ಕಲರ್ಸ್ ಕೂಡ ಅವೈಲಬಲ್ ಇದೆ.
ಒಂದು heavy hand work design type ಬರುತ್ತೆ. ಪೂರ್ತಿ ವಾಟರ್ ಸೀಕ್ವೆನ್ಸ್ ಜೊತೆ ಗೋಲ್ಡ್ ಅದು ಸಿಲ್ವರ್ ಎರಡು ಸಿಗುತ್ತೆ. ಇದೊಂದು ಸಿಕ್ಸ್ ಹಂಡ್ರೆಡ್ ರೇಂಜ್ ಅಲ್ಲಿ ಬರುತ್ತೆ. ಫುಲ್ ಹೆವಿ ವರ್ಕ್ ಬರುತ್ತೆ.
ಮೀಟರ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
Metre six hundred.
Grand ಲುಕ್ಗೆ ಬೇಕು ಅಂತಂದ್ರೆ ಸೀರೆ ಕಾಂಬಿನೇಷನ್ ಕೂಡ ಚೆನ್ನಾಗಿರುತ್ತೆ, ನೋಡ್ಬೋದು. ನಾವೇನಾದ್ರೂ ಹೆವಿ ಲುಕ್ ಅಂತ ಕೇಳಿದ್ರೆ ಮೀಟರ್ ಇದು ತ್ರೀ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಚೆನ್ನಾಗಿದೆ ವರ್ಕ್ ಕೂಡ, ನೋಡ್ತಾ ಇರ್ಬೋದು.
ಇದು ಕೂಡ ಇವಾಗ ಬನಾರಸಲ್ಲಿ ಹೊಸ ಮೆಟೀರಿಯಲ್ ಬಾರ್ಡರ್ ಬರುತ್ತೆ. ಇದು ಕಲ್ಲಿ ಸ್ಕರ್ಟ್ ಗೌನ್ಗೆ ಚೆನ್ನಾಗಿ ಬರುತ್ತೆ.
ಹ್ಮ್
ಕ್ರಾಪ್ ಟಾಪ್ ತರ ಕಲ್ಲೀಸ್ ಪೀಸಸ್ ಬರುತ್ತಲ್ಲ, ಆ ತರ ಹೊಲ್ಸ್ಬೋದು.
ಹಾ ಹ್ಮ್
ಇದರಲ್ಲಿ ಪೂರ್ತಿ ಬಾರ್ಡರ್ ಟೈಪ್ ಅಲ್ಲೇ ಬರುತ್ತೆ.
ಇದು ಬನಾರಸ್ ಅಂತ. ಇದು ಕೂಡ ಕ್ಲಾತ್ ಚೆನ್ನಾಗಿದೆ.
ಹಾಗೆ ರತಿ ಇದರ
ಅಂದ್ರೆ ಕ್ರಾಪ್ ಟಾಪ್ ಹೊಲಸು ಕೂಡ ಲಂಗ ದಾವಣಿಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಚೂಡಿದಾರ್ ಟಾಪ್ ಎರಡಕ್ಕೂ use,
Churidar tops grand look.
Sari purpose use ಆಗುತ್ತೆ.
ಹ್ಮ್ ನೋಡಿ,
Over all gown, crop top ಎರಡಕ್ಕೂ ಯೂಸ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ. ಇದು ಕೂಡ ನೆಟ್ಟೆಡ್ ಟೈಪ್ ಅಲ್ಲಿ ಬರುತ್ತೆ. ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದರ ಮೀಟರ್ ಬಂದು ನೈನ್ ಫಿಫ್ಟಿ, ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ ಮೀಟರ್. ಕ್ಲಾತ್ ಕೂಡ ನೋಡ್ತಾ ಇರ್ಬೋದು, ಕ್ಲಾತ್ ಕೂಡ ಸೂಪರ್ ಆಗೈತೆ. ಹಾ ನೋಡ್ತಾ ಇರ್ಬೋದು. ಇದು ಸ್ಟಿಚ್ ಮಾಡಿರೋದು. ಈ ತರ ವೆರೈಟಿ ಡಿಸೈನ್ ಕೂಡ ಸ್ಟಿಚ್ ಮಾಡಿ, ಅಂದ್ರೆ ವರ್ಕ್ ಕೂಡ ಅವರೇ ಮಾಡಿಸ್ಕೊಡ್ತಾರೆ. ನಿಮ್ಗೆ ಯಾವ ತರ ವರ್ಕ್ ಪ್ಯಾಟರ್ನ್ ಬೇಕು ಆ ತರ ಅಳತೆ ತಗೊಂಡು ಸ್ಟಿಚ್ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು. ಇದು ಯಾವ ಕ್ಲಾತ್ ಸರ್ ಇದು? ಬನಾರಸ್ ಅಲ್ಲ ಇದು?
ಬನಾರಸ್ ನೋಡಿದ್ರಲ್ಲ, ಬುಕ್ರಮ್ ಬರುತ್ತೆ.
ಇದು ಕೂಡ ಬನಾರಸ್ ನೋಡ್ತಾ ಇರ್ಬೋದು. ಅಂದ್ರೆ ತ್ರೀ ಕೋಡ್ ಲೈನಿಂಗ್ ಕೊಟ್ಟಿ ಅವರು ನೆಟೆಡ್ ಮತ್ತೆ ಲೈನಿಂಗು ನೋಡ್ತಾ ಇರ್ಬೋದು. ಮೂರ್ ಕವರ್ ಮಾಡ್ತಾರೆ. ಎಷ್ಟು ನೀಟಾಗಿ ಬಂದಿದ್ದಾರೆ, ಎಷ್ಟು ಫಿನಿಶಿಂಗ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಹ್ಯಾಂಡ್ ವರ್ಕ್ ಕೂಡ ನಾವೇ ಮಾಡಿಸಿ, ಕ್ಲಾತ್ ಕೂಡ ಇಲ್ಲೇ ಸೆಲೆಕ್ಟ್ ಮಾಡಾದ್ಮೇಲೆ ನೀವು ಬೇರೆ ಎಲ್ಲೂ ಹೊರಗಡೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಸ್ಟಿಚ್ ಮಾಡ್ಕೊಡ್ತಾರೆ. ನಿಮ್ಗೆ ಯಾವ ಪ್ಯಾಟರ್ನ್ ತೋರಿಸ್ತೀರಾ ಆ ಪ್ಯಾಟರ್ನ್ ಕೂಡ ಸ್ಟಿಚ್ ಮಾಡ್ಕೊಡಿ. ಇದು ಒಂದ್ ಪ್ಯಾಟರ್ನ್, ಇನ್ನೊಂದ್ ಪ್ಯಾಟರ್ನ್ ತೋರಿಸ್ತೇನೆ.
ಇದು ಕೂಡ ನೆಟ್ಟೆಡ್ ನೋಡ್ತಾ ಇರ್ಬೋದು. ಅದು ಬನಾರಸ್ ಆಯ್ತು, ಇದು ನೆಟ್ಟೆಡ್. ನಿಮ್ಗೆ ಈಗ ನಾನು ಕ್ಲಾತ್ ತೋರ್ಸೋದನ್ನ ಆ ಕ್ಲಾತ್ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ತರ ನೆಟ್ಟೆಡ್ ಅಲ್ಲಿ ಕೂಡ ಹೊಲ್ಕೊಡ್ತಾರೆ, ಸ್ಟಿಚ್ ಮಾಡ್ಕೊಡ್ತಾರೆ. ಹಾಗೆ ಅಂದ್ರೆ ಈಗ ಒಂದು ಫೋಟೋ ಶೂಟ್ಗೆ ಮಗಳು ಮತ್ತೆ ತಾಯಿ ಮತ್ತೆ ಮಗಳು ಇಬ್ರು ಒಂದೇ ತರ ಬೇಕು ಅಂದ್ರು ನೀಟಾಗಿ ಸ್ಟಿಚ್ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು, ನೆರಿಗೆಲ್ಲ ಫ್ರಿಲ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ಕ್ಲಾತ್ ಕೂಡ ಚೆನ್ನಾಗಿದೆ. ನಿಮ್ಗೆ ಯಾವ ಡಿಸೈನ್ ಕೇಳ್ತೀರಾ ಅಥವಾ ಕ್ಯಾಟ್ಲಾಗ್ ಡಿಸೈನ್ ಕೇಳಿದ್ರು ಕೂಡ ಹೊಲ್ಕೊಡ್ತಾರೆ, ಅಂದ್ರೆ ಸ್ಟಿಚ್ ಮಾಡ್ಕೊಡ್ತಾರೆ. ನೆಕ್ಸ್ಟ್ ಇನ್ನೊಂದು ಪ್ಯಾಟರ್ನ್, ಇದು ನೆಕ್ಸ್ಟ್ ಪ್ಯಾಟರ್ನ್ ಸ್ಯಾಟಿನ್ ಬಟ್ಟೆ. ಇದು ನೋಡ್ತಾ ಇರ್ಬೋದು, ಕ್ಲಾತ್ ಕೂಡ ಎಷ್ಟು ರಾ ಸಿಲ್ಕ್ ಟೈಪ್ ಅಲ್ಲಿ ಬರುತ್ತೆ. ಇದು ಕೂಡ ಗೌನ್ ಕ್ರಾಫ್ಟ್ ಟೈಪ್ ಟೈಪ್ ಅಲ್ಲಿ ಯಾವ ತರ ಪ್ಯಾಟರ್ನ್ ಕೇಳಿದ್ರು ಕೂಡ ಸ್ಟಿಚ್ ಮಾಡ್ಕೊಡ್ತಾರೆ. ಇದು ಕೂಡ ಅಷ್ಟೇ, ಆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇದು ಕೂಡ ತ್ರೀ ಲೇಯರ್ ಟೈಪ್ ಅಲ್ಲಿ ಲೈನಿಂಗ್ ಮತ್ತೆ ನೆಟ್ಟೆಡ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನಿಮ್ ಕ್ಲಾತ್ ಸೆಲೆಕ್ಟ್ ಮಾಡಿದ್ರೆ ಸಾಕು, ನಿಮ್ಗೆ ಯಾವ ತರ ಪ್ಯಾಟರ್ನ್ ಬೇಕಾದ್ರೂ ಸ್ಟಿಚ್ ಮಾಡ್ಕೊಡ್ತಾರೆ. ಇದು ಏನಕ್ಕೆ ಅಂದ್ರೆ ಸ್ಯಾರಿ
Sari, Anarkali dresses, crop top, gown, digital print organza ಬರುತ್ತೆ.
dresses ಏನ್ ಇದು ಡಿಜಿಟಲ್ ಪ್ರಿಂಟ್ ಅಂತ ಆರ್ಗ್ಯಾನಿಕ್ ಸ್ಯಾರಿ ಕೂಡ ಮಾಡ್ಕೋಬಹುದು. ಆಲ್ಮೋಸ್ಟ್ ನೋಡ್ತಾ ಇರ್ಬೋದು. ಅಂದ್ರೆ ಅನಾರ್ಕಲಿ ಡ್ರೆಸ್ಸಸ್ಗೆ, ಹಾಗೆ ಡ್ರೆಸ್ಸಸ್ ಅಂದ್ರೆ ಶಾಪ್ ಅಂದ್ರೆ ಆಫೀಸ್ ವೇರ್ಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಯೂಶಲಿ ಇದೆಲ್ಲ ಅನಾರ್ಕಲಿ ಡ್ರೆಸ್ಸಸ್ಗೆ.
ಸಿಂಪಲ್ ಲುಕ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ಇಸಾನಿಕ್ ಆರ್ಗ್ಯಾನಿಕ್ ಅಲ್ಲ, ಟಿಶ್ಯೂ ತರ ಬರುತ್ತಲ್ಲ ಆ ತರ ತುಂಬಾ ಚೆನ್ನಾಗಿದೆ. ಇದು ಮೀಟರ್ ಎಷ್ಟಾಗುತ್ತೆ sir?
Madam one seventy five ಇದೆ, one twenty five ಇದೆ,
One seventy five metre. ಇದು ಕೂಡ ಏಯ್ಟಿ ರುಪೀಸ್ ಮೀಟರ್ ಬರುತ್ತೆ. ನೋಡ್ತಾ ಇರ್ಬೋದು, ಇದು ಕೂಡ ಟಿಶ್ಯೂ ಟೈಪ್ ಅಲ್ಲಿ ಇದು ಒನ್ ಫಿಫ್ಟಿ ಮೀಟರು.
ಒನ್ ಫಿಫ್ಟಿ
ಸ್ಯಾರಿಗೆಲ್ಲ ಮತ್ತೆ ಡ್ರೆಸ್ಸಸ್, ಸಿಂಪಲ್ ಡ್ರೆಸ್ಸಸ್ಗೆ ಆಫೀಸ್ ವೇರ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕ್ಲಾತ್.
ಬರುತ್ತೆ. ಸ್ಯಾರಿ ಪರ್ಪಸ್ಗೆಲ್ಲ ಚೆನ್ನಾಗಿದೆ ಇವಾಗ. ಸ್ಯಾರಿ ಅಥವಾ ಅನಾರ್ಕಲಿ ಎರಡಕ್ಕೂ ಒಳ್ಳೆದು. ಇವಾಗ ನಡೀತಾ ಇರೋದೇ ಈ ಥರ.
ಗ್ಲಾಸ್ ಪೀಸು ಅಂತ ಅಂದ್ರೆ ಸ್ಯಾರಿಗೂ ಆಗಿರ್ಬೋದು ಅಥವಾ ಡ್ರೆಸ್ಗೂ ಆಗಿರ್ಬೋದು, ಲೆಹಂಗಾ ಟೈಪ್ ಅಲ್ಲಿ ಪ್ಲೈನ್ ತುಂಬಾ ಇಷ್ಟಪಡೋರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಸೀಕ್ವೆನ್ಸ್ ವರ್ಕ್ ಇರೋ ತರ ಹಾಕೊಂಡ್ರೆ ತುಂಬಾ ಲುಕ್ ಆಗಿ ಕಾಣಿಸುತ್ತೆ. ಇದು ಮೀಟರ್ ಬಂದು ಎಷ್ಟು size meter?
One fifty
One fifty meter ಬೀಳುತ್ತೆ. ತುಂಬಾ ಲುಕ್ ಆಗಿ ಕಾಣಿಸುತ್ತೆ night
purpose Anarkali, gown, Photo ಶೂಟ್ಸ್ಗೆ ಎಲ್ಲ ಯೂಶಲಿ ಇದೇ ಹೋಗೋದು.
round.
ಫೋಟೋ ಶೂಟ್ಸ್ ಅಲ್ಲಿ ಬ್ಯಾಕ್ ಡ್ರಾಪ್ ಅಲ್ಲಿ ಕೊಡ್ತಾರಲ್ಲ,
ಓಕೆ, ಇದು ಫೋಟೋ ಶೂಟ್ಗೆ ಲೆಹಂಗಾ ಟೈಪ್ ಅಲ್ಲಿ ಅಥವಾ ಗೌನ್ ಟೈಪ್ ಅಲ್ಲಿ ಸಿಂಪಲ್ ಸ್ಯಾರಿ ಕೂಡ ತುಂಬಾ ಅಂದ್ರೆ ಅಂಬ್ರೆಲಾ ಟೈಪ್ ಡ್ರೆಸ್ ಕೂಡ ಹೊಲ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೇಲ್ ಕಾಂಬಿನೇಷನ್ ಬೇರೆ ತರ ಮಾಡ್ಕೊಂಡು ಹೊಲ್ಸಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ ಕೂಡ ತುಂಬಾನೇ, ಕಲರ್ ಕೂಡ ಅವೈಲೇಬಲ್ ಇದೆ ಇದರಲ್ಲಿ.
more than hundred and ten colours ಸಿಗುತ್ತೆ.
Hundred and ten colours colours ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು ಎಲ್ಲಾ ಪ್ಯಾಟರ್ನ್. ಗೌನ್ ಅಲ್ಲಿ ಸೂಪರ್ ಆಗಿ ಕಾಣಿಸುತ್ತೆ. ಆಫೀಸ್ ವೇರ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಗೌನ್ ಯಾರು ಹೊಲಿಸ್ತೀನಿ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಮೀಟರ್ ಎಷ್ಟಾಗುತ್ತೆ sir?
Madam eighty rupees.
Eighty rupees, just eighty rupees. ಒಳ್ಳೆ ಕಮ್ಮಿ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆ ಅಂತ ಹೇಳ್ಬೋದು. ಫ್ಯಾಬ್ರಿಕ್ ಕೂಡ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು.
ಇದೆಲ್ಲ ಬಂದು ಹಕೋಬಾ ಪ್ರಿಂಟ್ಸ್ ಇದು, ಬಾತಿಕ್ ಪ್ರಿಂಟ್ಸ್ ಅಂತಾರೆ ಇದಕ್ಕೆ.
ಹಾಂ
ಹಂಡ್ರೆಡ್ ರುಪೀಸ್ ಪರ್ ಮೀಟರ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಇದು. ಇದರಲ್ಲಿ ಇನ್ನೊಂದು ರಿಯಾನ್ ಕಾಟನ್ ಇದೆ. ಇದರೆಲ್ಲ ನಿಮಗೆ ಒನ್ ಫಿಫ್ಟಿಯಿಂದ ಬೇಸಿಕ್ ಸ್ಟಾರ್ಟ್ ಆಗುತ್ತೆ, ಟೂ ಹಂಡ್ರೆಡ್ ಗಂಟಾನು ಸಿಗುತ್ತೆ.
ಓಕೆ.
ಇದೆಲ್ಲ ಡೈಲಿ ಟಾಪ್ಸ್ಗೆ, ಬ್ಲೌಸ್ ಪೀಸಸ್ಗೆ ಹಕೋಬಾ ಅದರಲ್ಲಿ ಎಲ್ಲ ಬರುತ್ತೆ.
ಹ್ಮ್
ನಿಮಗೆ ನೀವು ನೋಡ್ಬೋದು, ಬಹಳ ಪ್ರಿಂಟ್ಸ್ ಇದೆ ಇದರಲ್ಲಿ. More than hundred to one fifty prints, colours available, different different designs ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ ಇದರಲ್ಲಿ.
ಅಂದ್ರೆ ಸಿಂಪಲ್ ಆಫೀಸ್ ವೇರ್ಗೆ ಡ್ರೆಸ್ಸಸ್ ಟಾಪ್ ಮಾಡ್ಕೋತೀನಿ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಹಾ, ಆಫೀಸ್ ವೇರ್, ಡೈಲಿ ಯೂಸ್ಗೆಲ್ಲ ಬಹಳ ಚೆನ್ನಾಗಿದೆ.
ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು.
ಬಾತಿಕ್ ಪ್ರಿಂಟ್ಸ್ ಅಲ್ಲಿ ಈ ತರ ನೋಡ್ಬೋದು, ಪ್ರಿಂಟ್ಸ್ ಯೂನಿಕ್ ಆಗಿದೆ, ಡಿಫ್ರೆಂಟ್ ಆಗಿದೆ ಎಲ್ಲಾದ್ರಲ್ಲೂ. ಹಿಂಗೆ ನೋಡ್ಬೋದು ಅದೆಲ್ಲ. ಈ ತರ ಬಾತಿಕ್ ಪ್ರಿಂಟ್ಸ್ ಅಲ್ಲಿ ಬರುತ್ತೆ, ಬುದ್ಧ ಪ್ರಿಂಟ್ಸ್ ಬರುತ್ತೆ ಇದರಲ್ಲಿ.
ಓಕೆ, ನೋಡಿ blouse pieces ಕೂಡ ಮಾಡ್ಕೋಬಹುದು, ಡ್ರೆಸ್ ಪೀಸಸ್ ಕೂಡ ಮಾಡ್ಕೋಬಹುದು.
ಇದರಲ್ಲಿ ನಿಮಗೆ more than thirty forty colours ಬರುತ್ತೆ
ತುಂಬಾನೇ ಚೆನ್ನಾಗಿದೆ ಫ್ಯಾಬ್ರಿಕ್ ಕೂಡ. ಇದು ಮೀಟರ್ ಎಷ್ಟಾಗುತ್ತೆ ಸರ್ ಇದು?
madam. Eighty rupees.
Eight rupees ನೋಡ್ತಾ ಇರ್ಬೋದು, ಎಷ್ಟ್ ಏಯ್ಟಿ ರುಪೀಸ್ ಆಗುತ್ತೆ. ಫ್ಯಾಬ್ರಿಕ್ ಕೂಡ ತುಂಬಾ ಚೆನ್ನಾಗಿದೆ. ಆಫೀಸ್ ವೇರ್ಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿ ಆಫೀಸ್ಗೆ ಡೈಲಿ ಯೂಸ್ ಕೂಡ ತುಂಬಾನೇ ಚೆನ್ನಾಗಿದೆ.
Daily ಯೂಸ್ಗೆಲ್ಲ ಚೆನ್ನಾಗಿದೆ ಇದು. ನಿಮಗೆ ನೋಡ್ಬೋದು, ಇದೆಲ್ಲ ಅನಾರ್ಕಲಿ ಪ್ಯಾಟರ್ನ್ಸ್ಗೆ ಚೆನ್ನಾಗಿದೆ. Photo shoots,
ನೋಡ್ತಾ ಇರ್ಬೋದು. ಅದೇ ಇದು ಏನು ಪ್ಲೈನ್ ಏನಿದೆ ಇದೆಲ್ಲ ಅನಾರ್ಕಲಿ ಡ್ರೆಸ್ಸಸ್ಗೆ, ಗೌನ್ಸ್ಗೆ ಮತ್ತೆ ಫ್ರಾಕ್ ಟೈಪ್ ಅಲ್ಲಿ ಫೋಟೋ ಶೂಟ್ಗೆ ತುಂಬಾನೇ ವೆರೈಟಿ ಕಲರ್ಸ್.
plain gowns, photo shoot,
ನಿಮ್ಗೆ ಯಾವ ಕಲರ್ಸ್ ಬೇಕು ಆ ಕಲರ್ಸ್ ಅಲ್ಲಿ ಲೆಹಂಗಾ ಗೌನ್ ಟೈಪ್ ಆಗಿರ್ಬೋದು, ಅಂಬ್ರೆಲಾ ಟೈಪ್ ಡ್ರೆಸ್ಸಸ್ ಆಗಿರ್ಬೋದು ಹೊಲ್ಸ್ಕೋಬಹುದು. ತುಂಬಾನೇ ಚೆನ್ನಾಗಿದೆ, ವೆರೈಟಿ ವೆರೈಟಿ ಕಲರ್ ಕೂಡ ಇದೆ.
plain gowns ಬೇಕಾದ್ರೆ ಪ್ಲೇನ್ ನೆಕ್ ಸಿಗುತ್ತೆ, ಗ್ಲಿಟರ್ ನೆಕ್ ಇದೆ.
ಹಾಗೆ ನೆಟೆಡ್ ನೆಟೆಡ್ ಕ್ಲಾತ್ ಯಾವ್ದಾದ್ರು.
ಹಾಗೆ ಅವ್ರದ್ದೇ ಶಾಪ್ ಇದು. ಇಲ್ಲಿ ನಮಗೆ ಸ್ಟಿಚ್ ಮಾಡಿಸ್ಕೊಡ್ತಾರೆ. ನಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಪ್ಯಾಟ್ರನ್ ತೋರಿಸಿದ್ರೆ, ಕ್ಯಾಟ್ಲಾಗ್ ತೋರಿಸಿದ್ರೆ ಅವರು ಪ್ರತಿಯೊಂದು ಕೂಡ ಸ್ಟಿಚ್ ಮಾಡಿಕೊಡ್ತಾರೆ. ಹ್ಯಾಂಡ್ ವರ್ಕ್, ಮಿಷಿನ್ ವರ್ಕ್ ಎಲ್ಲ ಇದೆ. ಮತ್ತು ಇನ್ನೇ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಬನ್ನಿ, ನ್ಯೂ ಜಮ್ಜಮ್ ಬಜಾರ್ಗೆ ಬಂದು ನಿಮ್ಗೆ ಇಷ್ಟವಾದ ಫ್ಯಾಬ್ರಿಕ್ ಸೆಲೆಕ್ಟ್ ಮಾಡಿ ಸ್ಟಿಚಬಲ್ ಮಾಡಿಸ್ಕೊಳ್ಳಿ. ಕೆಳಗಡೆ ಅವರ ಫೋನ್ ನಂಬರ್ ಮತ್ತು ಅಡ್ರೆಸ್ ಹಾಕಿರ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ನನ್ನ ಸವಾರಿ ಲೈಫ್ ಸ್ಟೈಲ್ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, thank you so much.